ಮಕ್ಕಳನ್ನ ಶಾಣ್ಯರು ಮಾಡಿ.
ಕಾಕ, ಒಂದು 3 ತಿಂಗಳು ನೀವು ಹೋಗಿರಿ, ನಾ ಅದು ಹೋಗಿರಿ.
ಅಧ್ಯಕ್ಷರಾಗಿದ್ದರು. ಪಕ್ಷದಿಂದ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರದ ಲಾಗ್ ನೋಡ್ರಿ. ರವಿವಾರ ಬೆಳಗ್ಗೆ ಟೈಮ್ 5 ಗಂಟೆ ಆಗಿ 20 ನಿಮಿಷ ಆಗಿತ್ತು. ರವಿವಾರ ಮಾತ್ರ ನಂಗೆ ಸ್ವಲ್ಪ ಜಲ್ದಿನೇ ಎಚ್ಚರ ಆಗುತ್ತೆ. ನಾನು ಸ್ವಲ್ಪ ಲೇಟಾಗಿ ಏಳ್ಬೇಕಂತ ಅಂದ್ಕೊತೀನಿ, ಆದರೆ ಜಲ್ದಿನೇ ಎಚ್ಚರ ಆಗುತ್ತೆ ನೋಡ್ರಿ. ಇವತ್ತು ಮಹಾಶಿವರಾತ್ರಿ, ಅಂದರೆ ರವಿವಾರದ್ದು ಲಾಗ ಇವತ್ತು ಅಪ್ಲೋಡ್ ಮಾಡಾಕತ್ತಿದ್ದು. ಎಲ್ಲರಿಗೆ ಮಹಾಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು ರೀ. ನಾನು ಎಷ್ಟೋ ತನಕ ಆ ಲಿಂಗದ ಗುಡಿಗೆ ಹೋಗಿದ್ದೆ ರೀ. ಅಂದರೆ 770 ಲಿಂಗದ ಗುಡಿಗೆ ಹೋಗಿದ್ದೆ. ಈಗ ಬಂದುಬಿಟ್ಟು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ಬೇಕು ನೋಡ್ರಿ. ಸ್ವಲ್ಪ ಲೇಟನೇ ಆಗುತ್ತೆ, ಯಾಕಂದ್ರೆ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಕುಂತು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಾಕತ್ತಿದ್ದು. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ಬೇಕಂತ ನನಗೂ ಖುಷಿ ಅನಿಸುತ್ತೆ. ಈಗ ರವಿವಾರ ಬೆಳಗ್ಗೆ ಟೈಮ್ ಇದ್ರೆ 5:20, 25 ನಿಮಿಷ ಆಗಿತ್ತು ರೀ. ಎದ್ದು ಫಸ್ಟಿಗೆಲ್ಲ ಗ್ಯಾಸ್ ಕಟ್ಟಿ ಒರೆಸಿ ಬಿಸಿನೀರು ಕುಡಿದು ಹಪ್ಪಳ ಏನು ಮಾಡಿದ್ದೆ ಅಲ್ರಿ ನಿನ್ನೆ, ಅವನ್ನ ಎತ್ತಿಟ್ಬಿಟ್ಟು ಯೋಗ ಮಾಡ್ರೈತಂತ ಹಪ್ಪಳನ ಎತ್ತಿಡಾಕಂತೀನಿ ನೋಡ್ರಿ. ಇದು ಹಪ್ಪಳ ಏನೈತಲ್ರಿ ಸ್ವಲ್ಪ ಎಲ್ಲನೂ ಸೀಳ್ದಂಗೆ ಆಗಿದ್ದು, ಯಾಕಂತೇಳಿ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ ರೀ ಯಾಕೆ ಆಗೈತೆ ಅಂತೇಳಿ. ಅಂದರೆ ಇನ್ನೂ ಒಂದು ಸಲ ಇಷ್ಟು ಮಿಸ್ಟೇಕ್ ಆಗಿತ್ತಲ್ಲ, ಅಂದ್ರೆ 100 ಹಪ್ಪಳ ಮಾಡಿದ್ದು, ಅದು ಯಾವ ರೀತಿ ಆಗಿತ್ತು ಅಂತೇಳಿ ನೆಕ್ಸ್ಟ್ ಲಾಗ್ ಒಳಗೆ ತೋರಿಸ್ತೀನಿ ರೀ. ನಾನು ಬೇರೆದ್ದು ತಪ್ಪೈತಂತ ಅಂದ್ಕೊಂಡಿದ್ದೆ, ಬಟ್ ಅದು ಬೇರೆ ರೀತಿಯೇ ಆಗಿತ್ತು. ಹಾಗಾಗಿ ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀನಿ. ಈಗ ಹಪ್ಪಳ ಎಲ್ಲ ಏನು ಒಣಗಿದ್ದು ಅಲ್ರಿ, ಅಂದ್ರೆ ನಿನ್ನೆ ಮಾಡಿದ್ದು ಇವತ್ತು ಬೆಳಗ್ಗೆ ನಸಿಕ್ನಾಗನ ಒಣಗಿಬಿಟ್ಟಿರ್ತಾವೆ. ಅಂದ್ರೆ ಫ್ಯಾನ್ ಗಾಳಿಗೆ ಒಣಗಿಸೋದ್ರಿ. ಅಂದ್ರೆ ಆಲ್ರೆಡಿ ಇದು ಹಪ್ಪಳ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ಭಾಳ ಮಸ್ತ್ ಆಗ್ತಾವ್ರಿ. ಅದನ್ನ ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ, ಈಸಿಯಾಗೆ ಮಾಡ್ಕೋಬೋದು. ಯಾರೆಲ್ಲ ನೋಡಿಲ್ಲಲ್ಲ ಪ್ಲೀಸ್ ನೋಡಿರಿ ಮತ್ತು ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ. ಸಿಂಪಲಾಗೆ ಮಾಡ್ಕೋಬೋದು. ಹಪ್ಪಳ ಬರಲ್ಲ ಅಂದವ್ರೂ ಮಾಡ್ಬೋದು, ಅಷ್ಟು ಈಸಿ ಮೆಥಡ್ ಒಳಗೆ ಮಾಡಿ ತೋರಿಸಿದ್ದು. ಈಗ ಹಪ್ಪಳ ಎಲ್ಲ ಒಂದು ಬುಟ್ಟಿಗೆ ಎತ್ತಿಟ್ಬಿಟ್ಟು ಬಿಸಿಲಿಗೆ ಇಟ್ಟಿನಿ ರೀ, 1 ತಾಸು 2 ತಾಸು ಬಿಸಿಲಿಗಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ರಾಯ್ತು. ಈಗ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಫಸ್ಟಿಗೆ ಯೋಗ ಎಲ್ಲ ಮುಗಿಸ್ಬಿಟ್ರಾಯ್ತಂತ ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಇನ್ನೂ ಎಲ್ಲರೂ ಮಕ್ಕೊಂಡಿರಲ್ಲ, ಅದಕ್ಕಾಗಿ ಯೋಗ ಎಲ್ಲ ಮುಗಿಸ್ಬಿಟ್ಟು ಮತ್ತು ಬೀಟ್ರೂಟ್ ಅದೇನು ಕ್ಯೂಬ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಬಿಸಿನೀರು ಹಾಕಿಬಿಟ್ಟು ಕುಡಿಯಾಕಂತೀನಿ ನೋಡಿರಿ. ಬೆಳಗ್ಗೆ ಚಹಾ ಕಾಫಿ ಕುಡಿಲಿಕ್ಕಂದ್ರೂ ನಡಿತೈತಿ, ಬಟ್ ಯಾವುದಾದ್ರೂ ಒಂದು ಈ ರೀತಿ ಜ್ಯೂಸ್ ಕುಡಿದ್ಬಿಟ್ರೆ ನನಗೆ ಇಷ್ಟ ಆಗುತ್ತೆ. ಈಗ ಅದನ್ನು ಬೀಟ್ರೂಟ ಜ್ಯೂಸ್ ಕುಡಿದು ಜಳಕ ಎಲ್ಲ ಮುಗಿಸಿ ಕಾಯಿಪಲ್ಯ ತರೋಣ ಅಂತೇಳಿ ಹೊಂಟಿದ್ದೀನಿ ನೋಡ್ರಿ ನಾನು ಮತ್ತು ನಮ್ಮ ಮನೆಯವರು. ರವಿವಾರಕ್ಕೊಮ್ಮೆ ಇದೊಂದು ದೊಡ್ಡ ಕೆಲಸ. ಅಂದ್ರೆ ನಾಷ್ಟಕ್ಕೆ ಮನುಗ ತನಗೆ ಹೇಳಿದ್ದೀನಿ, ಏನು ನಿಮ್ಗೆ ಇಷ್ಟ ಅಲ್ಲ ಅದನ್ನ ಮಾಡಿಡ್ರಿ, ನಾನಂತೂ ಮಾಡಂಗಿಲ್ಲ ನೋಡಿ ಇವತ್ತಂತ ಅಂದಿದ್ದೀನಿ. ಆಯ್ತು ನಾವು ಮಾಡ್ತೀವಂತ ಅಂದಿದ್ರು. ಈಗ ಫೈನಲಿ ಹೋಗಿ ಕಾಯಿಪಲ್ಯನೂ ತಂದೀವಿ ನೋಡ್ರಿ. ಅಂದ್ರೆ 8:30 9 ಗಂಟೆಗೆ ಹೋಗಿದ್ವಿ. ಈ ಟೈಮ್ 10, 10:30 ಆಗೈತಿ. ಒಂದೆರಡು ತಾಸು ಬೇಕ್ರಿ ಹೋಗಿ ಕಾಯಿಪಲ್ಯ ತರಾಕ. ಈಗ ಕಾಯಿಪಲ್ಯ ಎಲ್ಲ ತಂದು ಇಟ್ಬಿಟ್ಟು ಅಡ್ಗೆ ಮನೆಗೆ ಬಂದು ನೋಡಿದ ಕೂಡಲೇ ನನ್ನ ಮಗ ಇದ್ರೆ ಅದು ಕಡಲೆ ಹಿಟ್ಟಿನ ಚೀಲನ ರೆಡಿ ಮಾಡಿ ಇಟ್ಟಿದ್ದಾರೆ. ಅವನು ಹಾಕ್ಕೊಂಡೆಲ್ಲ ತಿಂದಿದ್ರು ಇಬ್ಬರು, ತನು ಮನು. ಇನ್ನು ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಹಾಕ್ಬೇಕು ನೋಡ್ರಿ. ಅದನ್ನು ಹಾಕಾಕತ್ತಿದ್ದೆ. ಈ ಕಡೆ ತನು ಇದ್ರೆ ಅದು ಸೋರೆಕಾಯಿ ಹಲ್ವಾ ಮಾಡಿದ್ಲು. ಅಂದ್ರೆ ಸ್ವಲ್ಪ ಬೆಲ್ಲ ಕಮ್ಮಿ ಆಗಿತ್ತು ಅದಕ್ಕೆ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಇನ್ನೂ ಜಾಸ್ತಿ ಟೇಸ್ಟ್ ಆಗ್ತಿತ್ತು. ಅಂದ್ರೆ ಬೆಲ್ಲನೂ ಕಮ್ಮಿ ಆಗಿತ್ತು, ಸ್ವಲ್ಪ ಹುರಿಯೋದನ್ನು ಕಮ್ಮಿ ಹುರಿದಿದ್ಲು. ಟೇಸ್ಟ್ ನೋಡಿದೆ, ಆದ್ರೆ ಅಷ್ಟೊಂದೇನು ಇಷ್ಟ ಅನಿಸ್ಲಿಲ್ಲ. ಅಂದ್ರೆ ಸೋರೆಕಾಯಿ ಹಲ್ವಾನು ಭಾಳ ಮಸ್ತ್ ಆಗ್ತೈತ್ರಿ. ಅಂದ್ರೆ ಸರಿಯಾಗಿ ಮಾಡಬೇಕಾಗುತ್ತೆ. ಈಗ ಅದು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಕಾಯಿಪಲ್ಯ ಎತ್ತಿಡು ಕೆಲಸನ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಅಂದ್ರೆ ನಮ್ಮ ಮನುಗ ಕಾಯಿಪಲ್ಯ ಎತ್ತಿಡ ಅಂತ ಹೇಳಿದೆ. ಅದನ್ನ ಅವನು ಒಂದು ಬುಟ್ಟಿಗೆ ಹಾಕಿ ಇಡಾಕಂತಂದರೆ ನನ್ನ ಹತ್ರ ತೆಗೆದು ತೆಗೆದು ಕೊಡಾಕತ್ತಿದ್ದ. ಅಂದ್ರೆ ಗೆಣಸಿನ್ಕಾಯಿ 1 ಕೆಜಿ ತಂದಿನಂತೀರಿ ಮಮ್ಮಿ, ನಾಲ್ಕೇ ಬಂದಾವಲ್ಲ ಅಂತ ಅನ್ನಕತ್ತಿದ್ದ. ಅಂದ್ರೆ ದೊಡ್ಡ ಸೈಜ್ ತಂದಿದ್ದಲ್ರಿ, ಒಂದು ಗೆಣಸಿನ್ಕಾಯಿ ಅರ್ಧ ಕೆಜಿ ಇತ್ತದು. ಅದಕ್ಕಾಗಿ ಸ್ವಲ್ಪ ಬಂದಾವಪ್ಪಿ ಅಂತ ಅನ್ನಕತ್ತಿದ್ದೆ. ಈಗ ಎಲ್ಲನೂ ತೆಗೆದು ಕಿಶಿಂದ ಮನನ ಕೈಯಾಗ ಕೊಡಾಕತ್ತಿದ್ದೆ ರೀ. ನಾನೇ ತೆಗೆದು ಇಡ್ತೀನಿ ಬಿಡಪ್ಪ ಅಂತ ಅನ್ನಕತ್ತಿದ್ದೆ. ಇಲ್ಲ, ನಾ ಎದಕ್ಕೆ ಕುಂತೀನಿ ಇಲ್ಲಿ, ಕೊಡ್ರಿ ನಾನು ಬುಟ್ಟಿಗೆಲ್ಲ ಹಾಕ್ತೀನಂತೇಳಿ ಅನ್ನಕತ್ತಿದ್ದ. ಅಂದ್ರೆ ನಾವು ಕಾಯಿಪಲ್ಯ ತಂದಮೇಲೆ ಏನು ಮಾಡ್ತೀವಿ ಅಂದ್ರೆ ಒಂದು ದೊಡ್ಡ ಬುಟ್ಟಿ ಒಳಗೆ ರೀ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಆ ನೀರು ತುಂಬಿ ಇಡ್ತೀವಿ. ಆಮೇಲೆ ಒಂದು ಅರ್ಧ ತಾಸು ಬಿಟ್ಟು ಎಲ್ಲ ತೊಳೆದ್ಬಿಟ್ಟು ನೀರೆಲ್ಲ ಒಣಗಿದ ಮೇಲೆ ಫ್ರಿಜ್ ಒಳಗೆ ಎತ್ತಿಟ್ಕೊತೀವಿ ರೀ. ಯಾಕಂದ್ರೆ ಹೊರಗಡೆ ಸ್ವಲ್ಪ ಧೂಳು ಇರುತ್ತೆ ಮತ್ತೆಲ್ಲ ಕೆಮಿಕಲ್ ಹಾಕಿರ್ತಾರಲ್ರಿ, ಅದಕ್ಕಾಗಿ ಈ ರೀತಿ ನಾವು ಕಾಯಿಪಲ್ಯ ಎಲ್ಲ ತೊಳೆದಿಡೋದು. ತೊಳೆದು ಒಣಗಿಸಿ ಫ್ರಿಜ್ನಾಗ ಇಡೋ ತನಕನೂ ಒಂದು ಬೆಳಗ್ಗೆಯಿಂದ ಚಂತನ ಅದೇ ಕೆಲಸ ಆದಂಗೆ ಆಗುತ್ತೆ. ಅಂದರೆ ಎಲ್ಲರಿಗೆ ಇದ್ದೇ ಇರೋದ್ರಿ ಕೆಲಸ. ಆದರೆ ಸ್ವಲ್ಪ ವಾರದ ಕೆಲಸ ಒಂದೇ ದಿವಸ ಮಾಡ್ಬೇಕಂದ್ರೆ ಸ್ವಲ್ಪ ಬೇಸರ ಅನ್ಸುತ್ತೆ. ಮತ್ತು ಇದನ್ನೆಲ್ಲ ಮಾಡಿಬಿಟ್ಟು ಮತ್ತು ಅಡುಗೆನೂ ಮಾಡಬೇಕು. ಹೀಗಾಗಿ ಕಾಯಿಪಲ್ಯ ಎಲ್ಲ ಸೋಸ್ಬೇಕ್ರಿ. ತಪ್ಪಲ ಪಲ್ಯ ಏನು ಜಾಸ್ತಿ ತಂದಿಲ್ಲ, ಮೆಂತ್ಯ ಪಲ್ಯ ಕೊತ್ತಂಬರಿ ಅಷ್ಟೇ ತಂದಿದ್ದು. ಹಿಂಗಾಗಿ ತೆಗೆದಿಡಾಕಂತೀನಿ ನೋಡ್ರಿ. ಮತ್ತು ಲಿಂಗದ ಗುಡಿಗೆ ಹೋಗಿ ಅದು ಏನಂತಾರು ಕುಂಭಮೇಳಕ್ಕೆ ಹೋಗಿರ್ತಾರಲ್ರಿ, ಆ ಗುಂಡು ಹೋಗಿದ್ದ ಅವನ ಕಡೆ ಅದು ನೀರನ್ನೇ ಇಸ್ಕೊಂಬಂದಿದ್ದೀನಿ. ಮತ್ತು ಶಿವರಾತ್ರಿ ದಿವಸ ಅದನ್ನ ನೀರು ಹಾಕಿಬಿಟ್ಟು ಜಳಕ ಮಾಡ್ರಾಯ್ತಂತೆ ಅದನ್ನ ಎತ್ತಿಟ್ಬಿಟ್ಟು ಹೂವು ತಂದಿದ್ದೆ. ಅಂದ್ರೆ ಕೆಳಗಡೆ ಹಾಕಿಬಿಟ್ಟಿದ್ದೆ, ಎಲ್ಲ ಸ್ವಲ್ಪ ಮುದ್ದೆ ಆದಂಗೆ ಆಗಿಬಿಟ್ಟಿದ್ದು. ಅವನು ಅದನ್ನೇ ಅನ್ನಕತ್ತಿದ್ದ, ನೀವು ಎಷ್ಟು ಕಾಯಿಪಲ್ಯ ಮಾಡ್ತೀರಿ, ಎಲ್ಲಿ ಇಡಬೇಕು ಹೂವು ಅಂದು ಗೊತ್ತಾಗಂಗಿಲ್ಲ ಏನು ಅಂತೇಳಿ. ಅದು ನಾವು ಚೀಲ ಹಂಗೆ ಹಾಕೊಂಡ್ಬಿಡ್ತೀವಲ್ರಿ, ಮ್ಯಾಲೆ ಹಂಗೆ ತೊಗೊಂಡ್ಬಿಡು ಹಾಕ್ಕೊಂತ ಹೋಗ್ಬಿಡ್ತೀವಿ. ಹಿಂಗಾಗಿ ಅದು ನೆನಪ ಬರಂಗಿಲ್ಲ. ಎಲ್ಲ ಮನೆಗೆ ಬಂದ ಕೂಡಲೇ ತೆಗ್ಯಂಬಂದಾಗನ ಗೊತ್ತಾಗೋದು. ಮೂಲಂಗಿ ತಪ್ಪಲ ಏನು ಮಾಡ್ತೀನಿ ಅಂದ್ರೆ ರೀ, ಅದನ್ನ ಪಲ್ಯ ಮಾಡ್ಕೊತೀನಿ, ಭಾಳ ಮಸ್ತ್ ಆಗ್ತೈತಿ. ಅಂದ್ರೆ ಮೂಲಂಗಿ ತಿನ್ನೋಕ್ಕಿಂತ ಪಲ್ಯನೂ ಟೇಸ್ಟ್ನೂ ಇರುತ್ತೆ ಮತ್ತು ಅದು ವೇಸ್ಟ್ ಮಾಡಕ್ಕೆ ಹೋಗಬಾರ್ದು. ಎಲ್ಲರೂ ಅದೇ ಏನು ಮಾಡ್ತಾರಂದ್ರೆ ಅಲ್ಲಿ ಕಾಯಿಪಲ್ಯಕ್ಕೆ ಬಂದಾಗ ಅದನ್ನ ಮುರಿದ್ಬಿಟ್ಟು ಅಲ್ಲೇ ಒಕ್ಕಾಟಿ ಮೂಲಂಗಿ ಅಷ್ಟೇ ತೊಗೊಂಡು ಹೋಗ್ತಾರೆ. ಅದನ್ನ ಒಗಿಯಕ್ಕಿಂತ ರೀ ತಂದು ಪಲ್ಯ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ನನಗಂತೂ ಸ್ಪೆಷಲಾಗಿ ಮೂಲಂಗಿ ಅದು ಪಲ್ಯ ಬರುತ್ತಲ್ರಿ, ಅದನ್ನ ಮಾಡಿಬಿಟ್ರೆ ರೊಟ್ಟಿ ಜಾಸ್ತಿ ಇಷ್ಟ ಆಗುತ್ತೆ ನೋಡಿರಿ. ಮತ್ತು ಟೇಸ್ಟ್ನೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ ಮೂಲಂಗಿ ಪಲ್ಯ ತಿನ್ನೋದು, ಮೂಲಂಗಿ ತಿನ್ನೋದನ್ನು ಒಳ್ಳೆಯದೇ. ಆದರೆ ಪಲ್ಯ ಮಾತ್ರ ನನಗೆ ಇಷ್ಟ ಆಗುತ್ತೆ. ಅದಕ್ಕೆ ಪಲ್ಯನ ಇವತ್ತು ರೆಡಿ ಮಾಡಾಕತ್ತೀನಿ ನೋಡಿರಿ. ಅಂದರೆ ಜಾಸ್ತಿ ಇತ್ತು ಮೂಲಂಗಿ ಪಲ್ಯ, ಒಂದು ಸ್ವಲ್ಪ ಇದ್ಬಿಟ್ರೆ ಮಾಡೋಕೆ ಮನ್ಸು ಬರೋಂಗಿಲ್ಲ, ಅಂದ್ರೆ ಇಷ್ಟೇ ಆಗುತ್ತೆ ಹೋಲ್ ಬಿಡು ಅಂತ ಬಿಟ್ಟಿರ್ತೀನಿ. ಇವತ್ತು ಜಾಸ್ತಿ ಇತ್ತು ಮತ್ತು ಪಲ್ಯ ಜಾಸ್ತಿ ಇದ್ದಿದ್ದನ್ನು ನೋಡಿಬಿಟ್ಟು ತಂದಿದ್ದು. ಈಗ ಅದು ಮೂಲಂಗಿ ಪಲ್ಯ ಎಲ್ಲ ಸೋಸಿ ತೊಳೆದು ಈಗ ಕಟ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಸಣ್ಣಗೆ ಒಂದೆರಡು ಸಲ ಕಟ್ ಮಾಡ್ಕೋಬೇಕು. ಒಂದು ಸಲ ಈ ರೀತಿ ಉದ್ದುದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಅದನ್ನ ಹೊಳ್ಳಿಸ್ಬಿಟ್ಟು ಕಟ್ ಮಾಡ್ಕೋಬೇಕು. ಅಂದರೆ ಈ ರೀತಿ ಕಟ್ ಮಾಡಿಬಿಟ್ರೆ ಅಷ್ಟು ಸ್ವಲ್ಪ ದೊಡ್ಡ ದೊಡ್ಡ ಉದ್ದುದ್ದಾಗೆ ಆಗುತ್ತೆ ರೀ. ಅದಕ್ಕಾಗಿ ಹೊಳ್ಳಿಸಿ ಒಂದು ಸಲ ಕಟ್ ಮಾಡಿಬಿಟ್ರೆ ಅದು ಸಣ್ಣಗೆ ಆಗುತ್ತೆ. ಈ ರೀತಿ ಮಾಡಿಬಿಟ್ರೆ ರೀ ಎಲ್ಲನೂ ಇದೇ ರೀತಿ ಕಟ್ ಮಾಡ್ಕೊಂಬಿಟ್ಟು ಸಿಂಪಲ್ಲಾಗಿ ಒಗ್ಗರಣೆ ಹಾಕಿಬಿಟ್ರೆ ಆಯಿತು. ಅಂದರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಅಷ್ಟೇ ಸಾಕಾಗುತ್ತೆ ರೀ. ಇದಕ್ಕೇನು ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ ಮತ್ತು ಮಸಾಲೆ ಏನೂ ಹಾಕೋದನ್ನೇ ಬೇಕಾಗಿಲ್ಲ ರೀ. ಜೀರಿಗೆ ಮತ್ತು ಪಲ್ಯ ಮಾಡೋಕೆ ಇಷ್ಟ ಇಲ್ಲ ಅಂದ್ರೂ ಅದು ಪಚಡಿ ಥರ ಮಾಡ್ಕೋಬೋದು ರೀ. ಅಂದ್ರೆ ಮೂಲಂಗಿ ತಪ್ಪಲ ಎಲ್ಲ ಕಟ್ ಮಾಡಿ ಖಾರ, ಉಪ್ಪು, ಶೇಂಗಾ ಪುಡಿ ಹಾಕಿ ಹಸಿದನ್ನು ಕಲಸ್ಬಿಟ್ಟಾದರೂ ತಿನ್ಬೋದು, ಅದು ರುಚಿ ಹತ್ತೈತ್ರಿ. ಯಾರಿಗೆಲ್ಲ ಮೂಲವ್ಯಾಧಿ ಮತ್ತು ಡೈಜೆಷನ್ ಪ್ರಾಬ್ಲಮ್ ಇರುತ್ತಲ್ಲ, ಅವ್ರು ಮೂಲಂಗಿ ಮತ್ತು ಮೂಲಂಗಿ ಅಂದ್ರೆ ಪಲ್ಯ ಅಂತಾರೆ ಒಬ್ಬೊಬ್ಬರು, ತಪ್ಲ ಅಂತಾರೆ, ನಾವು ಮೂಲಂಗಿ ತಪ್ಲ ಅಂತೀವಿ ರೀ. ಅಂದ್ರೆ ಅದು ಎಲೆ ಬರುತ್ತಲ್ಲ, ಅದನ್ನ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಈಗ ಅದನ್ನೆಲ್ಲ ಸಣ್ಣಗೆ ಕಟ್ ಮಾಡಿಟ್ಬಿಟ್ಟು ಈಗ ಸ್ವಲ್ಪ ಶೇಂಗಾ ಪುಡಿ ಮಾಡ್ಕೊತೀನಿ ರೀ. ಇದಕ್ಕೆ ತೊಗರಿಬೇಳೆ ನೆನೆಸ್ಬಿಟ್ಟಾದ್ರೂ ಹಾಕ್ಬೋದು, ಹೆಸ್ರು ಬೇಳೆ ಆದರೂ ಹಾಕ್ಬೋದು. ಅದನ್ನ ಹಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ಶೇಂಗಾದ ಪುಡಿನ ಸ್ವಲ್ಪ ದಪ್ಪ ದಪ್ಪಾಗಿ ಕುಟ್ಬಿಟ್ಟು ಹಾಕಿಬಿಟ್ರೆ ಅದು ಮಸ್ತ್ ಆಗುತ್ತೆ ರೀ. ನಾನು ಇವತ್ತು ಶೇಂಗಾದ ಪುಡಿನೇ ಹಾಕಬೇಕಂತ ಶೇಂಗಾ ಹುರಿದು ಸ್ವಲ್ಪ ಕುಟ್ಟಿ ಇಟ್ಟಿದ್ದೆ. ಮತ್ತು ಮೆಣಸಿನ್ಕಾಯಿ ಬೆಳ್ಳುಳ್ಳಿನೂ ಕುಟ್ಟಿ ಇಟ್ಕೊಂಡಿದ್ದೀನಿ ರೀ. ಈಗ ಒಗ್ಗರಣೆಗೆ ಏನೈತಲ್ಲ, ಒಂದು 2 ಚಮಚದಷ್ಟು ಎಣ್ಣೆ ಮತ್ತು ಕುಟ್ಟಿದ್ದ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಮತ್ತು ಇದಕ್ಕನ್ನ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಅದೇನು ಮೂಲಂಗಿ ಪಲ್ಯ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನೆಲ್ಲ ಹಾಕಿ ಒಂದು 2-3 ನಿಮಿಷ ಬೆನ್ಸ್ಕೊಂಡ್ರೆ ಆಯಿತು, ಮಸ್ತಾಗಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ರೊಟ್ಟಿಗೆ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ನಮ್ಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಬ್ಯಾಳೆ ಹಾಕಿಬಿಟ್ಟು ಮಾಡಿಬಿಟ್ರೆ ಆಯಿತು, ಮಸ್ತ್ ಆಗುತ್ತೆ ನೋಡಿರಿ. ನಾನು ಬ್ಯಾಳೆ ನೆನ್ಸಾಕ ನೆನಪಾಗಿದ್ದಿಲ್ಲ, ಅದಕ್ಕಾಗಿ ಶೇಂಗಾದ ಪುಡಿ ಹಾಕಿಬಿಟ್ಟು ಮಾಡ್ಕೊಂಡಿದ್ದು. ಅಂದ್ರೆ ಪಲ್ಯ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು 1 ನಿಮಿಷ ಮುಚ್ಚಿಟ್ರೆ ಐತ್ರಿ, ಎಲ್ಲ ಈ ರೀತಿ ಮೆತ್ತಗಾಗ್ಬಿಡ್ತೈತೆ ನೋಡಿರಿ. ಎಷ್ಟಿತ್ತು ಎಷ್ಟು ಕಡಿಮೆ ಆಗುತ್ತೆ. ಅಂದ್ರೆ ಕಿರ್ಸಲಿನ ಪಲ್ಯ ಆಗಲಿ, ರಾಜಗಿರಿ ಪಲ್ಯ ಆಗಲಿ, ಮತ್ತು ಈ ರೀತಿ ಮೂಲಂಗಿ ಪಲ್ಯ ಆಗಲಿ, ಜಾಸ್ತಿ ಇದ್ದಿದ್ದು ಇಷ್ಟೇ ಕ್ವಾಂಟಿಟಿ ಒಳಗೆ ಆಗುತ್ತೆ ರೀ. ಈ ರೀತಿ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಸಾಂಬಾರ್ಗೆ ಹಾಕಿ ಮಾಡ್ಕೊಬೋದು. ಅಂದ್ರೆ ನಾವು ಪಾಲಕ್ಕೆಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊತೀವಲ್ಲ, ಅದೇ ರೀತಿ ಆದ್ರೂ ಮಾಡ್ಬೋದು. ಅಂದ್ರೆ ಒಬ್ಬೊಬ್ಬರು ಮೂಲಂಗಿ ಸಾಂಬಾರು ಪಲ್ಯ ಎಲ್ಲ ಮಾಡ್ತಾರೆ. ಮೂಲಂಗಿ ಸಾಂಬಾರು ಸಂಗಟ ಈ ರೀತಿ ಪಲ್ಯ ಬರುತ್ತಲ್ಲ ಅದನ್ನು, ಅಂದ್ರೆ ಮೂಲಂಗಿ ಹಿಂದಿಂದ ಎಲೆ ರೀ, ಅದನ್ನು ಕಟ್ ಮಾಡಿ ಹಾಕಿ ಸಾಂಬಾರು ಅಥವಾ ಪಲ್ಯ ಮಾಡ್ಕೋಬೋದು. ಈಗ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಚಪಾತಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಜಾಸ್ತಿ ಏನು ಅಡುಗೆ ಮಾಡೋಕೆ ಮನ್ಸಿದಿತ್ತಿಲ್ಲ ನನಗೆ, ಅದಕ್ಕಾಗಿ ಬರೀ ಪಲ್ಯ ಮತ್ತು ಚಪಾತಿ ಅಷ್ಟೇ ಮಾಡ್ಕೊಂಡಿದ್ದು. ಅಂದ್ರೆ ನಿನ್ನೆ ಮಾಡಿದ್ದು ನುಗ್ಗಿಕಾಯಿ ಪಲ್ಯ ಸ್ವಲ್ಪ ಇತ್ತು, ಹಾಗಾಗಿ ಅದನ್ನಷ್ಟು ಮಾಡ್ಕೊಂಡ್ಬಿಟ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ಮನ್ಕೊಂಡಿದ್ದೆ ರೀ. ನಂಗೆ ತಲೆ ನುಸ್ದಂಗೆ ಆಕತ್ತಿತ್ತು. ಅಂದ್ರೆ ಈಗ ಬ್ಯಾಸ್ಗೆ ಸ್ಟಾರ್ಟ್ ಆಯ್ತಿಲ್ಲ, ಬಿಸಿಲು ಜಾಸ್ತಿ ಇರುತ್ತೆ ಹೊರಗಡೆ ಮತ್ತು ಗಾಳಿ ಜಾಸ್ತಿ ಇರುತ್ತಲ್ರಿ. ಹೊರಗಡೆ ಹೋಗಿ ಬಂದ ತಕ್ಷಣ ತಲೆ ದಿಮ್ ದಿಮ್ಮ ನುಸ್ದಂಗೆ ಆಗುತ್ತೆ. ಅದಕ್ಕಾಗಿ ಸ್ವಲ್ಪ ಹೊತ್ತು ಮನ್ಕೊಂಡಿದ್ದೆ. 4 ಗಂಟೆ ಆಗಿತ್ತು. ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿತ್ತು ನೋಡಿರಿ. ಅಂದ್ರೆ ನಾನೇ ಆರ್ಡ್ರ್ ಮಾಡಿದ್ದು, ಅದು ಚಾಪರ್ ಅಂತೇಳಿ. ಅಂದ್ರೆ ಫಸ್ಟ್ ಇತ್ತು ನನ್ನ ಕಡೆ ಒಂದು, ಅದು ಹಾಳಾಯಿತು. ಅಂದ್ರೆ ಒಂದು 5 ವರ್ಷ ಯೂಸ್ ಮಾಡಿದ್ದು. ಈಗ ಮತ್ತೆ ಆರ್ಡ್ರ್ ಮಾಡಿದ್ದೆ ರೀ. ಅಷ್ಟೊಂದೇನು ಇಷ್ಟ ಆಗಲಿಲ್ಲ ಮತ್ತು ಕ್ವಾಲಿಟಿನೂ ಅಷ್ಟೊಂದು ಸರಿ ಇಲ್ಲ ಮತ್ತು ಸರಿಯಾಗಿ ಯೂಸ್ ಆಗಲ್ಲಾಗೈತಿ. ಅಂದರೆ ನಾನು ಇದು ಯಾವ ರವಿವಾರ ತರಿಸಿದ್ದಲ್ಲ, ಮತ್ತು ಸೋಮವಾರ ಏನು ಮಂಗಳವಾರ ಅದನ್ನದ್ರೊಳಗೆ ಉಳ್ಳಾಗಡ್ಡಿ ಮತ್ತು ಏನಾರ ಕಟ್ ಮಾಡಿಬಿಟ್ರೆ ಅಷ್ಟು ಸರಿಯಾಗಿ ಆಗಲ್ಲಾಗೈತಿ. ಅಂದ್ರೆ ಫಸ್ಟ್ ಹೆಂಗಿತ್ತಲ್ಲ ಆ ರೀತಿ ಯೂಸ್ ಆಗಲ್ಲಾಗೈತಿ. ಈ ರೀತಿ ತರ್ಸೋಕ್ಕಿಂತ ಒಳ್ಳೆ ಕ್ವಾಲಿಟಿದು ತರಿಸ್ಬಿಟ್ರೆ ಬೆಸ್ಟ್ ನೋಡಿರಿ. ಇದಕ್ಕೆ ನಾನು 178 80 ರೂಪಾಯಿ ಅಷ್ಟು ಕೊಟ್ಟಿದ್ದು. ಎರಡು ಬಂದವ್ರಿ. ಆದರೆ ಎರಡು ಬಂದ್ರೂ ಜಾಸ್ತಿ ಯೂಸ್ ಆಗಲ್ಲ ಅಂತ ಅನ್ಸುತ್ತೆ. ನೋಡಬೇಕು ಏನಂತಾರೆ, ರೊಕ್ಕನೇ ಸುಮ್ಮನೆ ವೇಸ್ಟ್ ಅಂತ ಅನ್ಸಾಕತ್ತೈತಿ. ಒಳ್ಳೆ ಕ್ವಾಲಿಟಿದು ಒಂದೇ ತೊಗೊಂಡ್ರೂ ಯೂಸ್ ಆಗುತ್ತೆ ನೋಡಿರಿ. ಅದಕ್ಕೆ ಏನಂತಾರಲ್ಲ ಆ ರೀತಿ ಆಗುತ್ತೆ. ಯಾವಾಗಲೂ ಒಳ್ಳೇದನ್ನು ಇಷ್ಟಪಡ್ಬೇಕಂತೇಳಿ ರೊಕ್ಕ ಕಮ್ಮಿ ಐತೆ ಅಂಥೇಳಿ ನಾನು ತೊಗೊಂಬಿಟ್ರೆ ಹಂಗಾಯಿತು. ಮತ್ತು ರಿವ್ಯೂ ಚಲೋ ಇತ್ತು, ಆದರೆ ತಂದ ಕೂಡಲೇ ಆ ರೀತಿ ಅಂದರೆ ಯೂಸ್ ಮಾಡಂದಾಗ ಹಂಗೆ ಅನ್ನಿಸ್ತು ನನಗೆ. ಈಗ ಇಷ್ಟೋ ತನಕ ಮನ್ಕೊಂಡಿದ್ದೆ ರೀ. ಅಂದ್ರೆ 5:30 ತನಕನೂ ಮನ್ಕೊಂಡ್ಬಿಟ್ಟು ಗಡ್ಬಡಿಸಿ ಎದ್ದು ತಲೆ ಹಿಕ್ಕೊಂಡು ಈ ಕಡೆ ಕಾಫಿ ಮಾಡಕ್ಕೆ ಇಟ್ಟಿನಿ ನೋಡಿರಿ. ಮತ್ತು ದೇವ್ರಿಗೆ ನಮಸ್ಕಾರನೂ ಮಾಡಿತ್ತಿಲ್ಲ, ಮತ್ತು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಕಾಫಿ ರೆಡಿ ಮಾಡಕ್ಕಂತೀನಿ ನೋಡಿರಿ. ಅಂದ್ರೆ ಒಂದು ಕಡೆ ಹೋಗೋದೈತಿ ಸ್ಕೂಲ್ ಫಂಕ್ಷನ್ಗೆ. ಅಂದ್ರೆ ಗುಡಿ ಅಕ್ಕೋರು ಅದಾರಲ್ಲ, ಅಂದ್ರೆ ನಾನು ಯಾವಾಗಲೂ ಹೋಗ್ತೀನಲ್ರಿ ಗುಡಿ ಅಕ್ಕೋರ ಮನೆಗೆ, ಮತ್ತು ನಮ್ಮ ಸಂಗಟವ್ರು ಬರ್ತಾರಲ್ಲ, ಅವರು ಫಂಕ್ಷನ್ ಐತಿ ಬರ್ರಿ ಅಂತ ಕರೆದಾರು. ಅಂದ್ರೆ ಅವ್ರ ಮಗಳ ಯಜಮಾನ್ರು ಸ್ಕೂಲ್ ಐತ್ರಿ, ಅವರಲ್ಲಿ ಫಂಕ್ಷನ್ ಐತಿ ಬರ್ರಿ ಹೋಗೋಣ ಅಂತ ಒಂದು ಎರಡು ಸಲ ಫೋನ್ ಹಚ್ಚಿದ್ರು. ಅದಕ್ಕಾಗಿ ಇನ್ನು ಒಲ್ಲೆ ಅನ್ಬಾರ್ದಂತೇಳಿ ರೆಡಿ ಆಗಿಬಿಟ್ಟು ಹೋಗಂತೇಳಿ ರೆಡಿ ಆಗಿದ್ದೀನಿ ನೋಡ್ರಿ. ಅಂದ್ರೆ ಡ್ರೆಸ್ ಏನು ಚೇಂಜ್ ಮಾಡಿಲ್ಲ, ಬರೀ ಹಂಗನ ಮುಖ ತಲೆ ಹಿಕ್ಕೊಂಡು ಮುಖ ತಕ್ಕೊಂಡು ಕಾಫಿ ಅಷ್ಟು ಮಾಡಿಕೊಟ್ಬಿಟ್ಟು, ಅಂದ್ರೆ ನಮ್ಮ ಮನೆಯವರು ಎಲ್ಲರೂ ಹೋಗೋ ಮುದ್ದಮ್ ಕಾಫಿ ಮಾಡಿ ಕೊಡು ಅಂತಂದ್ರು. ಅಂದ್ರೆ ಏನಾರ ಮಾಡಂತ ಹೇಳ್ತಾರು. ಮತ್ತು ಅವರು ಮನ್ಕೊಂಡ್ಬಿಟ್ಟು ಎದ್ದಿದ್ರು, ಅವರಿಗೆ ಬೇಕಾಗಿತ್ತು ಕಾಫಿ ಮಾಡಿಕೊಡು ಅಂದ್ಕೂಡಲೇ ಕಾಫಿ ರೆಡಿ ಮಾಡಿಕೊಟ್ಟು ನಾನು ಕುಡಿದ್ರಾಯ್ತಂತ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ತನಗೂ ಕೊಟ್ಟು ಈಗ ನಾನು ಕಾಫಿ ಕುಡಿಯಾಕಂತೀನಿ ನೋಡ್ರಿ. ಎಲ್ಲರೇ ಹೋಗೋದಂದ್ರೆ ಸ್ವಲ್ಪ ಬ್ಯಾಸರ ಅಂತ ಅನ್ಸುತ್ತೆ. ಅವರು ಹೊರಗಡೆ ಹೊಂಟಿದ್ರೆ ನಮ್ಗೆ ಅಲ್ಲಿಗೆ ಒಯ್ದು ಬಿಡ್ರಿ ಅಂತ ಹೇಳಿದ್ದೆ. ಈಗ ನನಗೆ ಮತ್ತು ತನಗೂ ಒಯ್ದು ಬಿಟ್ಟು ನೀವು ನಿಮ್ಮ ಕೆಲಸ ಮುಗಿಸ್ಕೊಂಡು ಮತ್ತೆ ಕರ್ಯಾಕೆ ಬರ್ರಿ ತಂದಿದ್ದೆ. ಫೈನಲಿ ತಂದು ಇಲ್ಲಿ ಬಿಟ್ಟರು.
ನಾವು ಇಲ್ಲಿ ಸ್ಕೂಲ್ ಫಂಕ್ಷನ್ದಾಗ ಬಂದೀವಿ ನೋಡ್ರಿ. ನಾನಂತೂ ಸಾರಿಗಿರಿ ಏನೂ ಉಟ್ಕೊಳಕ್ಕೆ ಹೋಗಿಲ್ಲ, ಬೆಳಗ್ಗೆ ಹಾಕೊಂಡು ಡ್ರೆಸ್ ಮೇಲೆನ ಬಂದಿದ್ದು. ನನಗೊಂಥರ ಅನ್ಸಾಕತ್ತಿತ್ತು. ಎಲ್ಲರೂ ಮಸ್ತಾಗಿ ರೆಡಿಯಾಗಿ ಬಂದಿದ್ರು. ನಾನಿದ್ರೆ ಹಂಗೆ ಬಂದಿದ್ದಿಲ್ಲ, ಒಂಥರ ಮನ್ಸಿಗೆ ಏನೋ ಅನ್ಸಾಕತ್ತಿತ್ತು. ಅಂದ್ರೆ ಎಲ್ಲರೂ ನೀಟಾಗಿ ರೆಡಿಯಾಗಿ ಮಸ್ತಾಗಿ ಬಂದಿದ್ರು. ನಾನಿದ್ರೆ ಯಾವುದು ಹೊಸ ಡ್ರೆಸ್ನೂ ಹಾಕ್ಕೊಂಡಿದ್ದಿಲ್ಲ, ಮತ್ತು ಬೆಳಗ್ಗೆ ಹಾಕೊಂಡು ಡ್ರೆಸ್ ಮೇಲೆನ ಬಂದಿದ್ದು. ಅಂದ್ರೆ ಸುಮ್ಮನೆ ದೂರಿಂದ ನೋಡಿಬಿಟ್ಟು ಹೋಗೋಣ ಅಂತೇಳಿ ಬಂದಿದ್ದು. ಇಲ್ಲಿ ಬಾ ಅಂತ ಅಂದ್ಕೂಡ್ಲೆ ಅಲ್ಲಿ ಮುಂದೆ ಹೋಗಿ ಕುಂತಿದ್ದೆ. ಆದ್ರೆ ಒಂಥರ ಅನ್ಸಾಕತ್ತಿತ್ತು. ಅಂದ್ರೆ ನೀಟಾಗಿ ರೆಡಿ ಆಗ್ಲಿಕ್ಕಂದ್ರೆ ಮನ್ಸಿಗೆ ಒಂಥರ ಏನೋ ಬೇರೆ ಥರ ಫೀಲ್ ಆಗ್ತಿರ್ತೈತಿ. ಆದ್ರೂ ಹಂಗೆ ಬಂದು ಕುಂತೆ ನೋಡ್ರಿ. ಎಲ್ಲರೂ ಕುಂತಿದ್ವಿ. ಇನ್ನು ಫಂಕ್ಷನ್ ಸ್ಟಾರ್ಟ್ ಆಗೋದು ಲೇಟ್ ಐತ್ರಿ. ಅಂದ್ರೆ ಯಾವುದೇ ಫಂಕ್ಷನ್ ಸ್ಟಾರ್ಟ್ ಆಗ್ಬೇಕಂದ್ರೆ ಅಂದ್ರೆ ಫಸ್ಟಿಗೆ ಒಂದು ತಾಸು ಅದು ಸನ್ಮಾನ ಮಾಡೋದು, ಭಾಷಣ ಎಲ್ಲ ಇರುತ್ತಲ್ರಿ. ನಾನಂತೂ ಭಾಷಣ ಎಲ್ಲ ಮುಗಿದ ಮೇಲೆ ಬಂದುಬಿಟ್ಟಿದ್ದು. ಅಂದ್ರೆ ನಮ್ಮ ಮನೆಯವರು ಕರ್ಯಾಕೆ ಬಂದುಬಿಟ್ರು. ಅಂದ್ರೆ ಲೇಟ್ ಆಗುತ್ತೆ ಫಂಕ್ಷನ್ ಎಲ್ಲ ಮುಗಿಯೋ ತನಕ, ಅದಕ್ಕೆ ಹೋಗ್ತೀವಿ ಅಂತೇಳಿ ಬಂದಿದ್ದು. ಈಗ ಸನ್ಮಾನ ಕಾರ್ಯಕ್ರಮದೆಲ್ಲ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂತೂ ಎಲ್ಲಿ ಹೋದ್ ನೋಡ್ತಿರಲ್ಲ ಅಲ್ಲಿ ಬೆಳ್ಯಾಕ ಅಂತಾರು. ಅಂದ್ರೆ ಜಾಸ್ತಿ ಎಲ್ಲಕ್ಕಿಂತ ಜಾಸ್ತಿನೇ ಬೆಳ್ಯಾಕ ಅಂತಾರೆ. ಅಂದ್ರೆ ಎಲ್ಲಿ ಹೋದ್ರೂ ಉತ್ತರ ಕರ್ನಾಟಕ ಮಂದಿದೆ ಹವಾ ನೋಡ್ರಿ. ಇಲ್ಲಿ ಏನಂತ ಬಿದ್ರಿ ಅಜ್ಜ ಮತ್ತು ಲಫಂಗ್ ರಾಜು ಅಂತ ಇವರು. ಅಂದರೆ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ಒಳಗೆ ಭಾಳ ಫೇಮಸ್ ಅದಾರು. ನಾನು ಅಲ್ಲೊಂದು ಇಲ್ಲೊಂದು ವಿಡಿಯೋ ನೋಡಿದ್ದೆ ಅವ್ರದ್ದು, ಬಟ್ ಇಲ್ಲಿ ಬಂದ್ಮೇಲೆ ಅವ್ರ ಬಗ್ಗೆ ಗೊತ್ತಾಗಿದ್ದು.
ಸಮಾಜ ಎಲ್ಲ ತಿದ್ದಿ ಮಕ್ಕಳನ್ನ ಶಾಣ್ಯಾರ ಮಾಡೇ ತೀರ್ಬೇಕು ಅಂತೇಳಿ ಎಲ್ಲ ಗುರುಗಳು ಪಣ ತೊಟ್ಟಾರ. ಎಲ್ಲ ಗುರುಗಳು ಪಣ ತೊಟ್ಟಾರ. ಯಾಕಂದ್ರ ಎಲ್ಲಾರ್ದು ಒಂದು ಆಸೆ ಏನೈತೆ ಅಂದ್ರ, ನೋಡ್ರಿ ನೀವು ಓದು ಹುಡುಗರು ದನಿ ಸಣ್ಣ ಅಂತ ಹುಡುಗರು ಅವತ್ತ.
ಡೀಪ್ನ್ಯಾಗ ಹೋದ್ರ ಭಾಳಷ್ಟು ಅರ್ಥ ಅದ ಕಾಕ. ನಿಮ್ಮಂಥವ್ರ ಜೊತೆ ಒಂದು ವೇದಿಕೆ ಹಂಚ್ಕೋಬೇಕಾದ್ರೆ ನಾ ಪುಣ್ಯವಂತ. ಯಾಕಪ್ಪ ಅಂದ್ರೆ ಕಾಕಾರ ಒಂದು ಮಾತು ಹೇಳ್ರು, ಒಂದು 3 ತಿಂಗಳು ಸಾಲಿ ಹೋಗೇನ ಅಂತೇಳಿ. ಕಾಕ, ಒಂದು 3 ತಿಂಗಳು ನೀವು ಹೋಗಿರಿ, ನಾ ಅದು ಹೋಗಿಲ್ಲ. ಯಾಕಂದ್ರೆ ಇಂಥ ಒಂದು ವೇದಿಕೆ ಮೇಲೆ ಇಂಥ ಸಾಲಿ ಕಾರ್ಯಕ್ರಮಕ್ಕೆ ಕರೆಸಿದಾಗ ನನಗೊಂಥರ ಬೇರೆನೇ ಫೀಲ್ ಆಗಿಬಿಡ್ತಾವೆ. ಯಾಕಪ್ಪ ಅಂದ್ರೆ ನಾವು ಯೂಟ್ಯೂಬ್ದಾಗ, ಇನ್ಸ್ಟಾಗ್ರಾಮ್ದಾಗ ಕೇಳ್ತೀರಿ ಲಪಂಗ ರಾಜನ್ ಹರಕ್ ಬಾಯಿ. ಕೆಲವೊಂದು ಡೈಲಾಗ್ಗಳಾತು, ಹಾಡುಗಳಾತು, ಆಮೇಲೆ ಕಾಮಿಡಿ ಸ್ಕಿಟ್ಗಳಾತು, ಎದ್ ಕೆತ್ತರ ಮಾತಾಡೋದು, ಏನು ಕೆನಾರ ಡೈಲಾಗ್ ಹೋಗೋದು. ಸೊ ಈಗಿನ ಜನ್ರೇಷನ್ ಅನಿವಾರ್ಯ ಅಂಥವೆಲ್ಲ ಇಷ್ಟಪಡ್ತಾರೆ. ಬಟ್ ಇಂಥದ್ದೊಂದು ಕಾರ್ಯಕ್ರಮ ಕರೆದಾಗ ನನಗೊಂಥರ ಏನು ಫೀಲ್ ಆಗತ್ತಪ್ಪ ಅಂದ್ರೆ ಅಲ್ಲಿ ಏನು ಮಾತಾಡ್ಬೇಕು ನಾನು? ಯಾಕಂದ್ರೆ ಜಾಸ್ತಿ ಜಾಸ್ತಿ ಲಪಂಗ ರಾಜ ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಹೋಗಿರ್ತಾನೆ.
ಬಿದ್ರಿ ಅಜ್ಜ ಮತ್ತು ಅವರು ಲಫಂಗ್ ರಾಜು ಅಂತ ಅವರು ಮಾತಾಡಿಬಿಟ್ಟು ಆಮೇಲೆ ಫಂಕ್ಷನ್ನ ಸ್ಟಾರ್ಟ್ ಮಾಡೋರು ಇದ್ರು ರೀ. ನಾವು ಕುಂತಿದ್ವಿ. ಅಂದ್ರೆ ನಾನು ಯಾಕೆ ಇಲ್ಲಿ ಬಂದಿದ್ದೆ ಅಂದ್ರೆ ಗುಡಿ ಅಕ್ಕೋರು ಬಾ ಅಂದ್ಕೊಳ್ಳೆ ಬಂದಿದ್ದು. ಅಂದ್ರೆ ಅವ್ರ ಮಗಳ ಯಜಮಾನರು ಈ ಸ್ಕೂಲ ನಡೆಸ್ತಾರೆ. ಅಂದರೆ ಲಕ್ಷ್ಮೀ ಮನೆಯವರು ನಳಂದ ಸ್ಕೂಲನ್ನು ಹಾಗಾಗಿ ಬರೀ ಸ್ಕೂಲ್ ಫಂಕ್ಷನ್ ಐತೆ ಅಂತ ನಂಗೆ ಕರೆದ ಕೂಡಲೇ ನಾನು ಬಂದಿದ್ದು ನೋಡ್ರಿ. ಅಂದ್ರೆ ನೀವು ಕೇಳ್ತೀರಂತ ನಾನೇ ಹೇಳಿದ್ದು. ಅಂದ್ರೆ ನಿಮ್ಗೇನು ಪರಿಚಯಕ್ಕೆ ಅಲ್ಲಿ ಹೋಗಿರಂತೇಳಿ. ಲಕ್ಷ್ಮೀ ಯಜಮಾನ್ರು ಸ್ಕೂಲ್ ನಡೆಸ್ತಾರೆ, ನಳಂದ ಸ್ಕೂಲ. ಮತ್ತು ವಾತಾವರಣನೂ ಚಲೋ ಐತಿ ನಳಂದ ಸ್ಕೂಲ್ ರೀ. ಮತ್ತು ಸುತ್ತೆಲ್ಲ ಗಿಡಗಳಾಗಲಿ ಮತ್ತು ಅದು ಗ್ರೌಂಡ್ ಆಗಲಿ ಮಸ್ತ್ ಐತಿ ನೋಡ್ರಿ. ಅಂದ್ರೆ ಬಿಜಾಪುರದಾಗ ಇರೋರಿಗೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತೇ ಇದ್ದೇ ಇರುತ್ತೆ ನಳಂದ ಸ್ಕೂಲ್ ಅಂತೇಳಿದ್ರೆ. ಈಗ ನಾನು ಸ್ಕೂಲ್ ಫಂಕ್ಷನ್ ಮುಗಿಸ್ಕೊಂಡು ಜಲ್ದಿನೇ ಬಂದಿದ್ದು, ಅಂದ್ರೆ ಜಾಸ್ತಿ ಹೊತ್ತು ಕೊಡಾಕೆ ಹೋಗಲಿಲ್ಲ ರೀ. ನಮ್ಮ ಮನೆಯವರು ಕರ್ಯಾಕೆ ಬಂದರು, ಹೀಗಾಗಿ ಬಂದುಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಹಪ್ಪಳ ಮಾಡಿ ಇಟ್ಟಿದ್ದಿಲ್ಲ, ಅವನು ಸ್ವಲ್ಪ ಫ್ರೈ ಮಾಡಿ ಕೊಟ್ಟೆ. ಮತ್ತು ಚುಮ್ಮರಿ ಅಷ್ಟ ಮಾಡಂತಂದರು. ಅಂದ್ರೆ ಮಧ್ಯಾಹ್ನ ಸ್ವಲ್ಪ ಜಾಸ್ತಿನೇ ಊಟ ಮಾಡೀನಿ, ಬ್ಯಾಡ ಅಂತಂದರು. ಹೀಗಾಗಿ ಹಶು ಇದ್ದಿದ್ದಿಲ್ಲ ಯಾರಿಗೆ, ಚುಮ್ಮರಿ ಅಷ್ಟ ಮಾಡಿ ಮಮ್ಮಿ, ಉಳ್ಳಾಗಡ್ಡಿ ಚುಮ್ಮರಿ ಭಾಳ ದಿವಸ ಆಯ್ತು ತಿಂದಿದ್ದಿಲ್ಲ ಅಂತ ಅಂದ್ಕೂಡಲೇ ಅದನ್ನ ರೆಡಿ ಮಾಡಾಕಂತೀನಿ ನೋಡ್ರಿ. ಸ್ವಲ್ಪ ಚುಮ್ಮರಿ ಜಾಸ್ತಿ ಆಯಿತು ಮತ್ತು ಮಸಾಲ ಕಮ್ಮಿ ಆಗ್ಬಿಡ್ತು. ಹಿಂಗಾಗಿ ಅಷ್ಟೊಂದೇನು ಟೇಸ್ಟ್ ಅನ್ನಿಸ್ಲಿಲ್ಲ, ಹಂಗೆ ತಿಂದ್ವಿ, ಮತ್ತೇನು ಮಾಡೋಕ್ಕಾಗಂಗಿಲ್ಲ ಏನಂತೇಳಿ. ಅಂದರೆ ಯಾವುದೇ ಅಡುಗೆ ಸ್ವಲ್ಪ ಮಸಾಲ ಆಗಲಿ ಮತ್ತು ಒಗ್ಗರಣೆ ಸ್ವಲ್ಪ ಕಮ್ಮಿ ಆಗ್ಬಿಡ್ತಂದ್ರೆ ಸ್ವಲ್ಪ ರುಚಿ ಕಮ್ಮಿ ಆಗುತ್ತಲ್ರಿ. ಹೀಗಾಗಿ ಉಳ್ಳಾಗಡ್ಡಿದು ಒಗ್ಗರಣೆ ಸ್ವಲ್ಪ ಕಮ್ಮಿ ಆಗಿತ್ತು ಚುಮ್ಮರಿಗೆ. ಈಗ ಉಳ್ಳಾಗಡ್ಡಿ ಒಗ್ಗರಣೆ, ಸಾರಿ, ಉಳ್ಳಾಗಡ್ಡಿ ಚುಮ್ಮರಿ ಮಾಡಿ ರೆಡಿ ಮಾಡಿದ್ದೀನಿ ನೋಡ್ರಿ. ಇನ್ನೆಲ್ಲರಿಗೆ ಹಾಕಿ ಕೊಟ್ಬಿಟ್ಟು ಇಷ್ಟ್ರ ಮೇಲೆ ಮನ್ಕೋದು. ಅಂದ್ರೆ ಹಶು ಇರ್ಲಿಕ್ಕಂದ್ರೆ ಜಾಸ್ತಿ ಅಡುಗೆ ಮಾಡಿ ಏನು ಮಾಡೋದಂತೆ ಮಾಡೋಕ್ಕೆ ಹೋಗಲಿಲ್ಲ. ಚಪಾತಿ ಇದ್ದು ಅಂದ್ರೆ ಮಧ್ಯಾಹ್ನ ಮಾಡಿದ್ದು. ಈಗ ಇದನ್ನ ತಿಂದ್ಬಿಟ್ಟು ಮನ್ಕೊಳ್ಳೋಣಂತೆ ರೆಡಿ ಮಾಡಿ ಎಲ್ಲರಿಗೆ ಹಾಕಿ ಕೊಟ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವ್ರು ಹಾಕ್ಕೊಂಡು ತಿನ್ನಾಕಂತೀವಿ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ.